ಸರ ನಮಸ್ಕಾರ. ಇವೆಲ್ಲ ನಿಮ್ಮನ್ನ ರೀ?
ಹಾಂ ಸರ್. ಹಾಂ, ಇವೆಲ್ಲ ನಮ್ದು ಸೈಜ್ ಸರ್.
ಹಾ ಹಾ ರೀ. ಅಂದ್ರೆ ಎಷ್ಟ್ ರಂಕ್ ಅದಾವ್ರಿ ಇವು?
ಏಳು ಅಥವಾ ಐದು ಅದಾರ ಸರ. ತಗಡಿನ ರೀ, ಇದೊಂದು ಕಟ್ಟಿಗೆ ಸಂದಕ ಐತಿ ಸರ್.
ಹ್ಞೂ ರೀ.
ಇವು ಬುಕ್ ಅದಾವ್ರಿ ಇದ್ರಾಗ.
ಇವೆಲ್ಲ ತುಂಬ್ಯಾವ್ರಿ ಇವ?
ಹಾಂ, ತುಂಬ ಸರ್.
ಓಹೋ, ಹಂಗಾರೆ ಇನ್ನಸನ ಯಾವ ಮ್ಯಾಳಿಗೆ ಏನು ಉಪ್ಪು ಹಾಕು ಕೊಟ್ಟಿಲ್ಲ ನೀವು?
ಇಲ್ಲ, ನಾವು ಇಲ್ಲಿ ತನ ಭಗವಂತ ದೊಡ್ಡ ಸ್ಥಾನ ಅಂತೇನಿಲ್ರಿ.
ಹಾ ರೀ.
ಒಟ್ಟ ಹಂಗ ಹ್ಯಾವಾಜಿದ್ದ ಅನ್ನುವಂಥ ಮಾತನ್ನಂತೂ ಒಟ್ಟ ಮಾತಾಡಂಗಿಲ್ರಿ.
ಹಾ ರೀ.
ಅಂತಾಗ ಹ್ಯಾವಾಜಿದ್ದ ಮಾಡುವಂಥ ಕಲಾವಂತರಿಗೆ ಯಾರಿಗೂ ಅಡ್ಡ ಆಗಿಬಿಟ್ಟಿಲ್ರಿ.
ಹಾ ರೀ.
ಭಗವಂತನ ಪುಣ್ಯದಿಂದ, ಹಿರಿಯರ ಪುಣ್ಯದಿಂದ ನಮ್ಗೆ ಪಟಾತ್ ಗುರುಗಳು ಅಂತ ಕಿಶಿಂದ ಒಬ್ರು ನಮ್ಗೆ ಗೈಡೆನ್ಸ್ ರೀ, ನಮಗ್ ಗುರುಗಳ್ರಿ ಅವ್ರು.
ಹಾ ರೀ. ಹಾ ಹಾ ಹಾ. ಹಾ ಹಾ ರೀ, ಗೈಡೆನ್ಸ್. ಹಾ ಹಾ ರೀ.
ಅವ್ರ ಒಂದು ಮುಂದಾಳತ್ವದಾಗ ಅವ್ರ ಜೋಡಿ ಏನ್ ಸಂಘ ಸಂಘ ಮಾಡ್ಕೊಂಡು ಕಿಶನ್ ತಿರ್ಗಾಡ್ಕೋತ ವಿಷಯ ಏನ್ ಸಂಗ್ರಹ ಸಂಶೋಧನೆ ಮಾಡಿದಾಗ ತಿರ್ಗಾಡ್ತಿದ್ರ, ತಿರ್ಗಾಡುವಾಗ ಸಂಶೋಧನೆ ಮಾಡುವಾಗ ವಿಷಯ ಸಂಗ್ರಹ ಮಾಡುವಂತ ಬುಕ್ ಗ್ರಂಥಗಳು ರೀ.
ಹಾ ರೀ. ಹಾ ರೀ.
ಇಷ್ಟ ಬುಕ್ಗಳು ನಮ್ಮ ಗುರುಗಳ ಮನ್ಯಾಗನು ಅದಾವ್ರಿ, ಅವ್ರ ಮನ್ಯಾಗನು ಅದಾವ್ರ.
ಅದಾವ್ರಿ. ಅಯ್ಯಪ್ಪ.
ಅವ್ರು ಇಲ್ಲೇ ತೋಟದಾಗ ಒಂದ್ ಕಿಲೋಮೀಟರ್ ಆತೈತ್ರಿ.
ಹಾ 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 ರೀ.
ಅವ್ರ ಮನ್ಯಾಗನು ಇಷ್ಟ ಅದಾವ್ರಿ.
ಹಾ ರೀ.
ಇದು ನಮ್ಮ ಮನ್ಯಾಗ ನಮ್ಮದು. ಇಲ್ಲಿ ಗುಡಿ ಹಿರಿಯರ್ ಕಮಿಟಿ ಅವ್ರು ಏನದಾರಲ್ಲ, ಎಲ್ಲಾರು ಕೂಡ್ಕಿಶನ್ ನಮ್ಗೆ ಇಲ್ಲಿ ನಾನು ಸರ್ಸದರ್ನ ಒಂದ್ ಇಪ್ಪತ್ತಾರು ಏಳು ವರ್ಷ ಆತ್ರಿ ಇಲ್ಲಿ ನಾ ಗುಡಿ ಕಾಯಂ ಬರ ಇಲ್ಲಿ ಕಂಟಿನ್ಯೂ ರೀ.
ಹಾ ರೀ. ಹಾ ರೀ. ಹಾ ಹಾ
ಆ ಸಂಗ್ರಹ ವಿಷಯ ಸಂಗ್ರಹ ಮಾಡಕೈತಿ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಆತ್ರಿ. ಈ ಸಂಗ್ರಹ ಮಾಡಿರ್ತಕ್ಕಂಥ ಗ್ರಂಥಗಳು ಏನ್ ತಂತಂದು ಓದೋದು ಮಾಡ್ದನ ಇಲ್ಲೇ ಗುಡಿಗೆ ತರದ್ರಿ, ಇಲ್ಲೇ ಓದೋದು, ಇಲ್ಲೇ ಇಡುದು.
ಹಾ ರೀ. ಇಲ್ಲೇ ಇಡೋದು, ಮನಿಗ್ ಒಯ್ಯಂಗಿಲ್ರಿ.
ಮನ್ಯಾಗೂ ಅದಾವ್ರಿ. ಕೆಮ್ ಮನ್ಯಾಗ ಒಂದ್ ಸಾವಿರ ಎಂಟ್ನೂರಿಂದ ಸಾವಿರ ಬುಕ್ಕ ಮನ್ಯಾಗ ಅದಾವ್ರಿ.
ಮನ್ಯಾಗ ಅವು ಬ್ಯಾರೆ ರೀ. ಹಾ ಹಾ ರೀ.
ಇಲ್ಲೊಂದು ಎರಡೂರಿಂದ ಮೂರ್ ಸಾವಿರ ಆಗ್ತಾವ್ರಿ.
ಅಬ್ಬಾಬಾ.
ಒಟ್ಟು ಅಂದಾಜು ಒಂದು ನಾಲ್ಕು ಸಾವಿರ
ಅಂದ್ರೆ ಇವ್ ಎಲ್ಲಾ ತುಂಬಿದನು ಅದಾವ್ರಿ ಇವು ಟ್ರಂಕ್.
ಗ್ರಂಥ, ಎಲ್ಲ ಗ್ರಂಥ ಸರ್.
ಅಳಿಗಾಡೋದಲ್ರಿ.
ನಮ್ಮ ಧರ್ಮ ಗ್ರಂಥಗಳಂತ ಏನೋ ಹಾಲು ಮತ್ತು ಇತಿಹಾಸ ಹೇಳುವಂತ ಅದಾರಲ್ಲ, ಅವು ಗ್ರಂಥಗಳು ಸರ್.
ಹಾ ಹಾ ರೀ. ಎಲ್ಲಾ ಇದ್ರಾಗ ಅದಾವ.
ಹಾಂ ಸರ್.
ಇವೆಲ್ಲಾ ಒಂದ್ ಅಂದ್ರ ಒಂದ್ ಎರಡ್ ಸಾವಿರ ಇಸ್ವಿ ಕೆಳಗಿನ ಬಿ ಅದಾವನ್ರಿ ಅದ್ರಾಗ?
ಅಗದಿ ಐವತ್ತರಿಂದ ಅರವತ್ತು ವರ್ಷ ಹಿಂದಿನ ಅದಾವ್ರಿ. ಈ ಸದ ರೆಗ್ಯುಲರ್ ಅದಾವ್ರಿ.
ಅವು ಅದಾವ್ರಿ.
ಒಂದ್ ಐವತ್ತರಿಂದ ಅರವತ್ತು ವರ್ಷ ಹಿಂದಿನ ಗ್ರಂಥಗಳು ಅದಾವ್ರಿ ಇದ್ರಾಗ.
ಹಾ ಹಾ ರೀ.
ಒಂದ್ ನೂರು ವರ್ಷ ಹಿಂದಿನ ಅದಾವ್ರಿ. ಒಂದ್ ಕೆಲವೊಂದ್ ನೂರ ಹತ್ತು ವರ್ಷ ಹಿಂದಿನ ಗ್ರಂಥ ಐತ್ರಿ, ಹಂಗೂ ಅದಾವ್ರಿ.
ಓ.
ಆ ಮತ್ತೆ ಈ ಸದ್ಯ ಚಾಲ್ತಿ ರನ್ನಿಂಗ್ ಲೇಖಕರು ಕೆಲ ಕೆಲವು ಹೊಸದಾಗಿ ಬರಿತಿರ್ತಾರಲ್ಲ, ಅಂತ ಗ್ರಂಥಗಳನ್ನು ತಂದ್ ತಂದು ಸಂಗ್ರಹ ಮಾಡೀವ್ರಿ ಒಟ್ಟು ಅಭ್ಯಾಸ ಮಾಡಿಸಲಿ.
ಹಾ. ಅಂದ್ರ ಗೊತ್ತಾಗ್ಬೇಕು ವಿಷಯ ಅದ್ರಾಗ ಏನೈತಿ ಅನ್ನೋದ್ರೆ.
ಇಲ್ಲ ಸರ್, ಎಲ್ಲಾನು ಅಂತೂ ನೆನಪಿಡ್ಲಕ್ ಆಗುದಿಲ್ಲ ಸರ್. ಆದ್ರೂ ಎಷ್ಟು ಸಾಧ್ಯತೆ ಅಷ್ಟು ಮಾಡಿ ಪ್ರಯತ್ನ ಪ್ರಯತ್ನ.
ಅಂದ್ರು ಬಾಳ ನೆನಪಿನ ಶಕ್ತಿನೂ ಐತ್ರಿ.
ಹಾ, ನೆನಪಿನ ಶಕ್ತಿ ಐತ್ರಿ.
ಹಾ, ಐತ್ರಿ ಐತ್ರಿ.
ನಾನು ಒಂದು ಎರಡೂವರೆ ಮೂರು ತಿಂಗಳು ಒಂದ್ ಸ್ವಲ್ಪ ಶರೀರಕ್ಕೆ ಆರೋಗ್ಯ ತಪ್ಪಿರಿ.
ಹ್ಮ್ ಹ್ಮ್.
ಅವಾಗ ಒಂದಿಟ ಆರಾಮ ಉಳಿಲಿಲ್ಲ. ಅವಾಗಿಂದ ನೆನಪಿನ ಶಕ್ತಿ ಕಡಿಮೆ ಆಗ್ಬಿಟ್ಟು. ಇಲ್ಲಾಂದ್ರೆ ಅಲ್ಲಿ ತನಕನು ಯಾರೇ ಏನೇ ಕೇಳಿದ್ರು ಓದಿರ್ತಕ್ಕಂಥ ಗ್ರಂಥದಾಗಿಂದ ಹಿಂಗೈತೆ ಅಂತ ತಕ್ಷಣ ನೇರವಾಗಿ ಹೇಳ್ತೀನಿ ಸರ್, ಇಲ್ಲೇ ಕುತ್ಕೊಂಡು.
ಹ್ಮ್.
ಆ ಭಗವಂತ ಅಷ್ಟ ಅನುಕೂಲ ಇತ್ತಿದ್ದು ಇತ್ರಿ.
ಆಶೀರ್ವಾದ.
ಈಗ ಒಂದ್ ಮೂರ್ನಾಲ್ಕು ವರ್ಷದಿಂದ ಆ ದವಾಖಾನಿಗೆ ಏನ್ ಆರಾಮ ಇಲ್ದ ಹೋಗಿ ಬಂದ್ರೆ ಒಂದ್ ಸ್ವಲ್ಪ ನೆನಪಿನ ಶಕ್ತಿ ಕಡಿಮೆ ಆಗ್ಬಿಟ್ಟೈತ್ರಿ.
ಓಕೆ.
ಏನ ಚಂದ ಏನೇನ ಚಂದ ಇರುವುದು ನಮ್ಮೂರ, ಮಹಾತ್ಮರು ಪಂಡಿತರು ಜನಿಸಿದಂತ ಊರ, ಮಹಾತ್ಮರು ಪಂಡಿತರು ಜನಿಸಿದಂತ ಊರ. ಎಡಕ ಬಲಕ ಬೆಟ್ಟ ನಡುವೆ ಇರುವುದು ನಮ್ಮೂರ, ಬೆಟ್ಟದ ಕೆಳಗ ವಾಸ ಮಾಡಿದಾರು ಕುರುಬರ, ಕುರುಬರಿಂದ ಬಂದಿತ್ತು ಕುರುಬೆಟನ್ನು ಹೆಸರ, ಕಂಬಳಿ ಬೀಸಿ ಮಳೆಯನ್ನು ಕರೆದಂತ ಕುರುಬರ.
ಏನ ಚಂದ ಏನೇನ ಚಂದ ಇರುವುದು ನಮ್ಮೂರ, ಮಹಾತ್ಮರು ಪಂಡಿತರು ಜನಿಸಿದಂತ ಊರ. ಕೋಟೆಯ ಕಟ್ಟಿ ರಾಜವಾಳಿದ ಮಹಮ್ಮದ ಶಾಹೀರ, ಮಹಮ್ಮದನಿಂದ ಹೆಸರ ಬಂದಿತು ಮಮದಾಪುರ ಊರ. ಕೋಟೆಯ ಮೇಲೆ ನೆಲೆಸಿರುವಂತ ಬ್ರಹ್ಮದೇವರ, ಆತನ ದಯವು ನಮ್ಮ ಮೇಲೆ ಇರುವುದಪ್ಪ ಪೂರ. ಏನ ಚಂದ ಏನೇನ ಚಂದ ಇರುವುದು ನಮ್ಮೂರ, ಮಹಾತ್ಮರು ಪಂಡಿತರು ಜನಿಸಿದಂತ ಊರ, ಮಹಾತ್ಮರು ಪಂಡಿತರು ಜನಿಸಿದಂತ ಊರ.
ನಾವು ಆಕ್ಚುಲಿ ಇರ್ಲಾರ್ದಂತ ವಿಷಯನಂತೂ ಸ್ಟೇಜ್ ಕೊಟ್ಟ ಮಾತಾಡಂಗಿಲ್ರಿ.
ಹಾ ಹಾ
ಒಂದೇದ್ರಿ,
ಹಾ
ಇರ್ಲಾರ್ದ ವಿಷಯ ಅಂತೂ ಸ್ಟೇಜ್ ಮೇಲೆ ಒಟ್ಟ ಮಾತಾಡಂಗಿಲ್ಲ, ಇದು ಮೊದಲನೇ ಸರ. ಆ ಮಾತಾಡಿದ್ವು ಅಂದ್ರು ಸಹಿತ ಇವತ್ತು ನಮಗ್ ಹುಡ್ಕ್ಯಾಡಕ್ ಇವತ್ತಿಂದ ಇವತ್ತ ಸಿಗ್ಲಿಲ್ಲ ಅಂದ್ರು ನಾಳೆ ತಂದು ತೋರಿಸ್ಕಿಶಿಂದ ಹಾಡಂತಂದ್ರ ಅಷ್ಟನ್ನ ಮಾತ್ರ ಮಾಡ್ತೀನಿ.
ಓಹೋ.
ಇರ್ಲಾರ್ದಂತ ಅದನ್ನ ಸುಮ್ಮನೆ ಏನಾರು ಈಗ ಕೇಳ್ತಾರೆ ಕೆಲವೊಂದ್ ಜನ ಅಡ್ವಾನ್ಸ್ ಅವ್ರ ಕಡೆ ಇದ್ರು ಆತು ಇಲ್ದ್ರು ಆತು, ಯಾರ್ಯಾರು ಹೇಳೋದ್ರ ಮ್ಯಾಗ. ಈಗ ಇದೇ ಏನ್ ಸರ್, ನಾನು ಇತಿಹಾಸ ಸಾಹಿತ್ಯ ಅಂತಂದ್ರೆ ಇದೊಂದು ಸಮುದ್ರ ಇದ್ದಂಗ.
ಸಮುದ್ರ ಇದ್ದಂಗ ಎಷ್ಟ್ ಈಸಿದ್ರು ದಡ ಹತ್ತಲ್ಲ.
ಹ್ಮ್ ಇಲ್ಲ, ಇದ್ರೊಳಗಿಂದ ನೀರು ನಾವು ಎಷ್ಟು ಕುಡಿಯವ್ರಿದಿರಿ? ಒಂದು ಭವಿಷ್ಯ ಕುಡಿದೇವು ಬಾಳ ಅದ್ರ ಒಂದು ನಮ್ ಜೀವನ ಪರ್ಯಂತ ಇದನ್ ಮಾಡಬಾರ್ದು, ಒಂದ್ ಹಂಡೆ ಕುಡಿದ್ವಿ ಅಷ್ಟೇ.
ಒಂದ್ ಹಂಡೆ ಅಷ್ಟೆ.
ಎಷ್ಟು ನೀರ್ ಐತಂದಾಗ ನಮಗ್ ಸಿಕ್ಕಷ್ಟು ನಷ್ಟ ನಾವ್ ಹೇಳ್ಬೇಕಲ್ಲ ಸರ್.
ಹಾ ಹಾ ಹಾ
ಆದ್ರೆ ಸಿಕ್ಕಷ್ಟು ನಷ್ಟ ಹೇಳ್ತೀವಿ ಅಂದ್ರು ಸಹಿತ ಒಂದೇನಂದ್ರೆ ಯಾವ್ದೇ ವಿಷಯ ನಾವು ತೆಗೆದ್ವಿ ಅಂದ್ರೆ ಆ ವಿರೋಧ ಪಾರ್ಟಿ ಅಂತ ಮ್ಯಾಳ ಹಾಡ್ತೈತ್ಲ, ಹಾಡ್ತಕ್ಕಂಥ ಮ್ಯಾಳದ ಮಾಸ್ತರ್ ಏನ್ ವಿಷಯ ಮಾತಾಡ್ತಾನಲ್ಲ, ಮಾತಾಡೋ ವಿಷಯ ಸತ್ಯ ಅಥವಾ ಸುಳ್ಳು ಅನ್ನೋದನ್ನ ಮೊದಲು ವಿಮರ್ಶೆ ಮಾಡ್ತಾನ್ರಿ.
ಹಾ ಹಾ ಹ್ಮ್ ಹಾ ಹಾ ಓ.
ಮಾತಾಡುವಂತ ವಿಷಯ ನಾವು ಯಾವ್ದನ್ನು ಕಣ್ಣಲ್ಲಿ ಕಂಡಿಲ್ಲ, ಇದು ಕಾಲ್ಪನಿಕ ವಿಷಯ ಪುರಾಣ ವಿಷಯ ಅಂತಂತಂದ್ರ ಅಂತಾರಂದ್ರು ಜನರಿಗೆ ನಂಬುವಾಗ ಸತ್ಯ ಅಲ್ಲ ಅಂದ್ರು ಸಹಿತ ಸತ್ಯಕ್ಕೆ ಸಮೀಪ ಅನಿಸ್ಬೇಕ್ರಿ, ಜನ ಒಪ್ಕೋಬೇಕಲ್ಲ.
ಖಂಡಿಲ್ಲ. ಹಾ ಹಾ ಅಲ್ಲಿ ಹಾದರೆ ಹೋಗ್ಬೇಕದ ಅವು.
ನಾವು ನೋಡಿಲ್ಲ ಘಟನೆ ಅಂದ್ರು ಹಿಂದ್ ಹಿರಿಯರು ಹೇಳ್ಯಾರ ಅಂದ್ರು ಸಹಿತ ನಾಲ್ಕು ಮಂದಿ ಜನ ಒಪ್ಕೋಬೇಕಲ್ಲ. ಒಪ್ಕೊಳ್ಳೋಂಗ ವಿಷಯ ಐತೆ ಅಂತಂದ್ರ ನಾ ಯಾರಿಗೂ ವಾದ ಮಾಡಂಗಿಲ್ಲ.
ಹ್ಮ್ ಹ್ಮ್ ರೀ.
ಒಪ್ಕೋಲಾರ್ದಂತ ವಿಷಯ ಐತೆ ಅಂತಂದ್ರ ಆ ಜೋಡಿ ಮೇಳದ ಮಾಸ್ತರ್ ಅದಕ್ಕ ಆ ಒಪ್ಕೋಬೇಕು, ಇಲ್ಲ ಅಂದ್ರ ನಮಗ ಅದು ಸರಿ ಮಾಡಿ ತೋರಿಸಿಕೊಡ್ಬೇಕು.
ತೋರಿಸ್ಕೊಡ್ಬೇಕು.
ಅಲ್ಲಿ ತನನು ನಾ ಅವ್ರಿಗೆ ಬಿಟ್ಟು ಹ್ಮ್ ಮಂಡವಾದಂತ ಯಾರ ಮೇಲೆ ಮಾಡಂಗಿಲ್ರಿ.
ಬಿಡಲ್ಲ. ಹಾ ಹಾ ರೀ.
ಅವ್ ಮಾದ್ ಮಾಡೋರ್ಗೆ ಅವ್ರಿಗೆ ನಮಗಾರ ಅವ್ರದ್ದು ಸರಿ ಅಂತೇಳಿ ಅವ್ರು ಹೇಳ್ಕೊಡ್ಬೇಕು ಅಂದ ಸಿದ್ಧ ಆಗ್ಬೇಕು ವಿಷಯ, ನಾಲ್ಕು ಜನ ಒಪ್ಕೊಳ್ಳೋಂಗ.
ಹಾ ಹಾ ಒಪ್ಕೊಳಂಗ.
ಇಲ್ಲಾಂದ್ರ ಅವ್ರಾರ ನಾವ್ ಹೇಳುದ್ರು ಒಪ್ಕೋಬೇಕು, ಅಲ್ಲಿ ತನ ಅವ್ರನ್ನ ಯಾರಿಗೂ ಬಿಟ್ಟಿಲ್ರಿ, ಬಿಡಂಗಿಲ್ಲ.
ಹ್ಞೂ ರೀ.
ಅಂದ್ರೆ ಇದ್ರ ಅರ್ಥ ಏನ್ರಿ, ನಾವು ಹೇಳುವಂತ ವಿಷಯ ಜನರಿಗೆ ತಪ್ಪು ಸಂದೇಶ ಕಲ್ಪನೆ ಹೋಗು.
ಸಂದೇಶ ಹೋಗ್ಬಾರ್ದು ಯಾರಿಗೂ.
ಈ ಕೆಲವೊಂದು ಜನ ಈ ಮಮದಾಪುರ ವಕೀಲರ ಗುರುಗಳ, ಪಟಾದ ಗುರುಗಳ, ಇನ್ನೂ ಜ ದೊಡ್ಡ ದೊಡ್ಡ ಕಲಾವಂತರದಾರ, ಅವ್ರು ಹೇಳ್ತಕ್ಕಂಥ ವಿಷಯ ಬಹಳ ಸತ್ಯದ ಅಂತ ಜನ ನಂಬುತ್ತಿರ್ತಾರ.
ಹಾ ರೀ.
ನಾವು ಹೇಳುದು ಸತ್ಯ ಅಂತ ನಾವ್ ಅನ್ನಂಗಿಲ್ಲ.
ನಂಬತ್ತಿರ್ತಾರ.
ಆ ಇಷ್ಟು ಜನರ ನಂಬಿರ್ತಾರಂದ್ರ ಆ ಸತ್ಯ ಅನಿಸಿದ್ರಕ್ಕೂ ಸತ್ಯ ಸಮೀಪ ಅನ್ನುವಂಗಾರೆ ಆ ಅನ್ನುವಂಗ ನಾವು ವಿಷಯ ಅದನ್ನ ಟ್ಯಾಲಿ ಮಾಡಿ ದ್ರ ಅದು ಸಿದ್ಧಾಂತಕ್ಕೆ ಹತ್ತುವಂಗ ವಿಷಯ ಮಾತಾಡ್ಬೇಕಲ್ಲ, ಜನ ಒಪ್ಕೊಳ್ಳುವಂಗ.
ಅದ್ರ ಸಮೀಪರ ಹಾದು ಹೋದ್ರ. ಹಾ ಹಾ
ಸುಮ್ನ ಹಂಗ ಯಾರೋ ಲೇಖಕರು ಬರ್ತಾರ ಬರ್ರಿ, ಲೇಖಕರದ ಅವ್ರದ್ದು ಒಂದು ಕಾಯಕ ಕೆಲಸ, ಎಲ್ಲಾ ಲೇಖಕರಿಗೆಲ್ಲ ಸಿಕ್ಕಿಲ್ಲ. ಅದಕ್ಕೆ ಹೇಳ್ಯಾರ ಸರ್ವಜ್ಞ ಸಹಿತ ಹೇಳಿದಾನ್ರಿ, ಸರ್ವಜ್ಞನೆಂಬುವನು ಗರ್ವದಿಂದ ಆದವನೇ ಪ್ರಶ್ನೆ ಮಾಡ್ಯ ನಾವು.
ಹ್ಮ್ ಹ್ಮ್
ಗರ್ವದಿಂದ ಆದವಲ್ಲ, ಸರ್ವರೊಳಗೊಂದು ಈ ನುಡಿ ಕಲಿತು ವಿದ್ಯದ ಪರ್ವತ ಆಗಿದೆ ಅನಿಸ್ಕೊಂಡಾನ.
ಹಾ ಹಾ ಹಾ
ಅಂದಾಗ ನಾವ್ ಯಾಕೆ ತಪ್ಪಲ್ರಿ ಅಂತಂತಾರ.
ಆ, ಆ, ಈಗ್ರಿ ಸರ, ಈಗ ನೀವು ಬ್ಯಾರೆ ಕಡೆ ಒಂದ್ ಯಾರ್ದೋ ಒಂದ್ ಢಾಲ್ ಮೇಲೆ ಅಥವಾ ಬಂಗಾರದ ಮೇಲೆ ಹಾಡ್ಕಿ ಇಡ್ತಾರಲ್ರಿ, ಅಲ್ಲಿ ಸಾಕಷ್ಟು ಸಲ ನಿಮ್ಮನ್ನ ಕರೆಸ್ತಾರ್ರಿ.
ಹಾನ್ ಸರ್, ನಾನ್ ಸರ್ ಹೋಗಿರಿ ಸರ್,
ಹಾ ರೀ, ಅಂದ್ರೆ ನಿರ್ಣಾಯಕರಾಗಿ ಹೋಗಿರಿ.
ನಿರ್ಣಾಯಕರಾಗಿ ಹೋಗಿರಿ ಸರ್.
ಹಾ ರೀ.
ಆ ಬುಕ್ಗಳನ್ನು ವಿಷಯ ತೆಗಿಯಾಕ ಇದನ್ ಮಾಡಾಕಂತೇಳಿ ಹೋಗಿದ್ರಿ.
ಹಾ, ನೀವು ಹೋದಾಗ ಯಾವಾಗಾರೆ ಢಾಲ್ ಅವ್ರಿಗೆ ಬಿಟ್ಟು ಬಂದದ್ದ ಅದರಿ?
ಈಗ ಇನ್ನೊಂದು ವಿಚಾರ, ಇಲ್ಲೊಂದು ಸಂಶಯ, ಯಾಕಂದ್ರೆ ಇದು ರ- ಸಂದರ್ಶನ ಅಂದ್ಕೊಂಡು ಎಲ್ಲಾ ಕಡೆ ಹೋಗ್ತಿರ್ತೈತಿ.
ಹಾ ಹಾ
ಕೆಲವೊಂದು ಜನ ಹಿಂದು ಮುಂದು ಮಾತಾಡೋರು ಇರ್ತಾರ್ರಿ.
ಹಾ ಹಾ
ಅನ್- ನಮ್ದೊಂದು ನಿಯತ್ಲೆ ಕಾರ್ಯಕ್ರಮ ಮಾಡೋದೊಂದು ನಮ್ದು ಸ್ವಭಾವ ಸರ್.
ಹಾ ಹಾ ರೀ.
ಅದ ಸ- ಸ- ಹೋಗ್ತೈತಿ ಬರ್ತೈತಿ ಒಪ್ಪರಿಲ್ಲಿ.
ಹಾ ಹಾ
ಅಲ್ಲಿ ಕೆಲವೊಂದು ಸಂದರ್ಭದಾಗ ನಿರ್ಣಾಯಕರು ತಪ್ಪು ಮಾಡ್ತಾರ್ರಿ.
ತಪ್ಪ ಮಾಡ್ತಾರ.
ಕೆಲವೊಂದು ಸಂದರ್ಭದಾಗ ಇವ್ರು ಮಾಡ್ತಿರ್ತಾರ ತಪ್ಪು, ವಿರೋಧ ಪಕ್ಷದವ್ರು.
ಹಾ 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 ರೀ.
ಅಂದ್ರೆ ಏನೋ ಒಂದು ತಪ್ಪು ವಿಚಾರ ಇಟ್ಕೊಂಡ ನಾವೇ ಗೆದಿಬೇಕು ಅನ್ನುವಂತ ವಿಚಾರ ತಪ್ಪು ಕಲ್ಪ ಅವ್ರ ವಿಚಾರ ತಲೆಯಾಗ ಇಟ್ಕೊಂಡ ಏನೋ ಒಂದು ತಪ್ಪನ್ನು ಮಾಡಕ್ ಹುಡುಕ್ತಿರ್ತಾರ ಅವ್ರು.
ಹಾ ಹಾ
ತಿದ್ದು ಏನಾರ ಒಂದು ವಿಷಯ ತಿದ್ದುದು, ಇದು ಹಾ ಇದು ಬುಕ್ಕಾದ ನನ್ ಕಡೆ ಐತಿ ನಿನ್ ಕಡೆ ಇಲ್ಲ ಅನ್ನೋದು, ಹಿಂಗ ವಾದ ಮಾಡಿ ಕಿಶಿಂದನು ಆ ನಂದ ಸರಿ ಅಂತ ಕಿಶಿಂದ ಇದನ್ ಮಾಡಿ ಡಾಲ ಕಡೆ ವಿಶೇಷ ಡಾಲ ಕಡೆ ಕಾರ್ಯಕ್ರಮ ಅಂತೂ ನಾವು ಮಾಡೋದು ಕಡಿಮೆ.
ಅದ ತಿದ್ದೋದು ಮತ್ ತೋರ್ಸೋದು ಮಾಡೋದು
ಯಾಕ ದೋ ನಂಬರ್ ಬಾಳ ನಡ್ದದ ಸರ್, ನಿಯತ್ತಿಲ್ಲ.
ಮಾಡೋದ್ ಕಡಿಮೆ. ಹಾ ಹಾ
ಈ ಶಿವಸ್ಥಾನ ಅಂತಂತಂದ್ರೆ ಇದ್ರಾಗ ನಿಯತ್ ಬೇಕ್ರಿ. ಈ ಗೆಲುವು ಸೋಲು ಎಲ್ಲರಿಗೂ ಇದ್ದದ್ದ.
ನಿಯತ್ ಬೇಕ್ರಿ. ಎಲ್ಲಾರಿಗೂ ನಾರ್ಮಲ್ ಅದಾರಿ ಗೆಲ್ಲೋದು ಸೋಲೋದು.
ಹಿಂದೆ ಯಾಕೆ ಸೋತಾವ ಮುಂದೊಮ್ಮೆ ಗೆದ್ದಿತಾನ, ಅದಕ್ಕೆ ಸೋಲೇ ಗೆಲುವಿನ ಸೋಪಾನ ಅಂತ ಹೇಳಿದಾರೆ.
ಹಾ ರೀ, ನೀವು ಎಷ್ಟ್ ಢಾಲ್ ಮೇಲೆ ಹಾಡ್ಕಿ ಮಾಡಿ ಬಂದಿರಿ ಅಂದ್ರ ಒಂದ್ ಸಲಾರೇ ಹಾಡಿರ್ತೀರಲ್ರಿ ನೀವು ಢಾಲ್ ಮೇಲೆ?
ನಮ್ ವೈಯಕ್ತಿಕ ಡಾಲ್ ಅಂತೇನಿಲ್ರಿ, ನಮ್ಮ ಊರಾಗನ ಒಂದು ಇಪ್ಪತ್ತ್ ಮೂರ್ ವರ್ಷದಿಂದ ಅವಾಗ ಕಾಮನ್ ಆಗಿ ಹಾಡ್ಕಿರಿ.
ಹಾ ಹಾ ರೀ. ಹಾ ಹಾ ರೀ.
ಹಿಂಗ ಎರಡ ಜೋಡದಿ ಅಂತೇನಿಲ್ಲ. ಎರಡ್ ಸಾವಿರದ ಒಂದನೇ ಇಸ್ವಿಯಾಗ ಪ್ರಥಮದೊಳಗ ನಮ್ಮಲ್ಲಿ ಬೀರ್ ದೇವ್ರ ಉದ್ಘಾಟನೆ ಚಾಂದ್ನಿ.
ಹಾ ಹಾ
ಆ ಟೈಮ್ದಾಗ ತಪ್ಸಿ ಸಿದ್ದನಗೌಡ್ರ ಆತು, ಸುರೇಶ್ ಮಹಾರಾಜರು ಹಿಂಗ್ ಕೆಲ ಕೆಲವು ಕಡೆ ಮ್ಯಾಲದವ್ರ ಹಾಡಾಕ ನಮ್ಮ ಊರಿಗೆ ಬಂದಿದ್ರಿ.
ಹ್ಮ್ ಹ್ಮ್ ಹ್ಮ್
ಕೊನ್ನೂರ್ ಅವ್ರ ಐತ್ರಿ, ಹಿಂಗ ಆಜು ಬಾಜು ಹಳ್ಯಾನವ್ರ ಕೆಲವೊಂದ್ ಜನರು.
ಹಾ ಹಾ ರೀ.
ಆ ಟೈಮ್ದಾಗ ಏನೋ ಒಂದು ಪ- ಚಲೋ ಹಾಡೋರು ಅಂತ ಪ್ರಶ್ನೆ ಮಾಡುದಿಲ್ಲ, ಯಾರ್ ಚಂದ ಹಾಡ್ತಾರ ಅವ್ರಿಗೆ ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಪ್ರೈಸ್ ಡಾಲ್ಗಳು ಇದ್ದಿರಿ.
ಪ್ರೈಸ್. ಓಹೋ.
ಆ ಟೈಮ್ದಾಗ ಹಾಡುವಾಗ ನಮ್ ಲಕ್ಷ್ಮಣ್ ಪಟಾತ್ ಗುರುಗಳು ಅಂತ ಏನ್ ಹಾಡ್ತಿದ್ರಲ್ಲ, ಅವ್ರು ಹಾಡುವಾಗ ಫಸ್ಟ್ ಟೈಮ್ ಡಾಲ್ ಫಸ್ಟ್ ಪ್ರೈಸ್ ಅವ್ರು ಬಂದದ್ದು ಅದೇ ಎರಡ್ ಸಾವಿರದ ಮೂರನೇ ಇಸ್ವಿಯಾಗ.
ಅದೇ ರೀ, ಎರಡ್ ಸಾವಿರದ ಮೂರನೇ ವರ್ಷದಾಗ.
ಹ್ಮ್
ಆದ್ರ ನೀವು ಪ್ರಶ್ನೆ ಉತ್ತರಕ್ಕೆ ಯಾವ ಢಾಲನ್ನು ಕಡ ಹಾಡಿಲ್ಲ ನೋಡ್ರಿ.
ನಾವ್ ನಾವ್ ಕಾರ್ಯಕ್ರಮ ಮಾಡಿಲ್ಲ ಸರ್.
ಮಾಡಿಲ್ಲ.
ಬೇರೆದವ್ರು ಏನ್ ಮಾಡ- ಮಾಡ್ತಾರ, ಕಾರ್ಯಕ್ರಮ ಮಾಡೋರಿಗೆ ಸಪೋರ್ಟ್ ಸಂಗಡ ಅಂತೇಳಿ ಬುಕ್ ಗ್ರಂಥಗಳನ್ನ ತಗೊಂಡ್ ಹೋಗಿವ್ರಿ.
ಹಾ ಹಾ ಹಾ
ಆದ್ರ ನಮ್ಮದೇ ಕಟ್ಟಿಮ್ ತಗೊಂಡೋಗಿ ಆ ಡಾಲ ಕಡೆ ಕಾರ್ಯಕ್ರಮ ಮಾಡಿಲ್ಲ ಸರ್.
ಮಾಡಿಲ್ಲ. ಆದ್ರೆ ಬ್ಯಾರೆದವ್ರ ಢಾಲ್ ಮೇಲೆ ಹಿಡಿದ್ರಂದ್ರ ಆ, ಈಗ ಕೆಲವೊಂದ್ ಯಾರೇ ವಕೀಲರ ವಿಶ್ವಾಸ ಮೇಲೆ ಭಂಡಾರ ಹಿಡಿತಾರ್ರಿ, ಅದ ಢಾಲ್ ಇದ್ರ ಮೇಲೆ ನಮ್ ಜೋಡಿ ವಕೀಲರು ಬರ್ತಾರ ಅಂತ ಹಿಡಿದಿರ್ತಾರ.
ಹೋಗಿರ್ತೀವಿ ಸರ್. ಹಾನ್ ಸರ್, ಹಾನ್.
ಬಟ್ ವಕೀಲರ ಆ ಟೈಮ್ದಾಗ ಕರೆಕ್ಟ್ ಕೈ ಕೊಟ್ಟದ್ ಏನಾರ ಅದನ್ರಿ?
ನಾವ್ ಅದನ್ನ ನನ್ನ ಜೀವನದಾಗ ಮಾಡಿಲ್ಲ ಸರ್, ಮಾಡಂಗಿಲ್ಲ. ಒಟ್ ನಿಯತ್ ಏನ್ರಲ್ಲ ಶಿವಸ್ಥಾನದಾಗ ಇಲ್ಲಿ ತನನು ನಿಯತ್ಲೇನ ಮಾಡ್ಕೋತ ಬಂದಿನ್ರಿ. ಆ ಭಗವಂತಗ ನಾವ್ ಎಲ್ಲಿ ತನ ಇದು ಶರೀರಕ್ಕ ದೇಹಕ್ಕ ಸಂಪರ್ಕ ಇಡ್ತಾನ್ರಲ್ಲ ಅಲ್ಲಿ ತನನು ನಿಯತ್ನ ಮಾಡ್ತೇನ್ರಿ.
ಹಾ ಹಾ
ಇದು ಮಾತ್ರ ನಾ ಸತ್ಯವಾಗಿ ಮಾತಾಡ್ತೀನಿ. ನನಗ್ ನೀಗ್ಲಿಲ್ಲ ಪ್ರಾಮಾಣಿಕತನೆ ಮಾಡೋದ್ರಿ. ಯಾರನ್ನ ಈಗ ನಿಮ್ದು ದೋಸ್ತಿ ಮಾಡಿ ಅಂದ್ರ ಒಂದ್ ನಮ್ಮ ನಂಬಿಕೆ ನೀವು ಕಾರ್ಯಕ್ರಮ ಹಿಡಿದ್ರಿ, ಅಲ್ಲಿ ಮೋಸ ಮಾಡುದಿಲ್ಲ.
ಹಾ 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 ಮೋಸ ಮಾಡೋದಿಲ್ರಿ,
ಬ್ಯಾಡಾತು ದೋಸ್ತಿ ಬಿಟ್ಟು ದೂರ ಇಡುದು. ದೋಸ್ತಿ ಮಾಡಿ ಅವ್ರಿಗೆ ಮೋಸ ಮಾಡಿ ಅನ್ಯಾಯ ಮಾಡಿ ಬರ್ತನಂತೇಳಿ ತಪ್ಸೋದಾಗ್ಲಿ, ಅಲ್ಲಿ ಹೋಗಿ ಅವ್ರ ಪರವಾಗಿ ಹೋಗಿ ಮತ್ತೊಬ್ರಿಗೆ ಹೆಲ್ಪ್ ಮಾಡೋದಾಗ್ಲಿ, ಇಂಥದನ್ನ ನಾ ಮಾಡಿಲ್ರಿ, ಮಾಡೋದೂ ಇಲ್ಲ.
ಮಾಡೋದಿಲ್ರಿ.
ಬರ್ತೀನಿ ಅನ್ನಿ ನೇರವಾಗಿ ಹೋಗುದ್ರಿ, ಇಲ್ಲಾಂದ್ರೆ ನಾನು ಬಾಗುದಿಲ್ಪ, ನೀವು ಯಾರನ್ನಾರು ಕರ್ಕೊಂಡು ಕಾರ್ಯಕ್ರಮ ಮಾಡಿ ಅಷ್ಟೇ.
ಕಾರ್ಯಕ್ರಮ ಮಾಡ್ರಿ ಅಂತ ಹೇಳಿ. ಅಂದ್ರೆ ಈಗ ಯಾರೇ ಮ್ಯಾಳದಾಗ ನೀವು ಮಾತಾಡಕ್ಕೆಲ್ಲ ಹೋಗ್ತೀರೇನ್ರಿ?
ಏ ಕೆಲವೊಂದ್ ಮೇಲೆ ವಿಶೇಷ ಹೋಗೋದು ಕಡಿಮೆ ರೀ.
ಹೋಗೋದಿಲ್ಲ, ಅದ ನೋಡಿಲ್ರಿ ನಾವ್ ಇಲ್ಲ.
ಬುಕ್ ಹಾ ಬುಕ್ ಅಷ್ಟೇ ತಗೊಂಡ್ ಹೋಗಿರ್ತೀವಿ ಗಾಡ್ಯಾಗ, ಅವರ ಕಾರ್ಯಕ್ರಮ ಮಾಡುದು, ನಾವು ಹೊಂಟ್ ನಮ್ಮ ಮನೆಗೆ ಬರೋದು.
ಹಾ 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 ರೀ, ಅಷ್ಟೇ ರೀ
ಹಾ ಇಷ್ಟು ಮಾಡೋದು ಸುಮ್ಮ ಅನಿವಾರ್ಯ. ನಮ್ಮ ಮೇಳದಾಗ ಮಾತ್ರ ನಾವು ಸಂಭಾಷಣೆ ಮಾಡ್ತೇನೆ ರೀ.
ಮಾಡ್ತೀವಿ.
ನಮ್ಮ ಮೇಳ ಕಾರ್ಯಕ್ರಮ ಇತ್ತಂದ್ರ ನಾವು ಸಂಭಾಷಣೆ ಮಾಡ್ತೀವಿ. ಇನ್ನು
ಈಗ ಅಣಿಕೆದ ಮೇಳದಾಗ ಎಲ್ಲಿ ಹೋಗಲ್ರಿ?
ವಿಶೇಷ ಕರಿತಾರ್ರಿ, ನಾವ ಹೋಗುದಿಲ್ರಿ.
ಹೋಗಲ್ಲ,
ಜನ ಸರಿ ಇಲ್ಲ, ಈಗ ಜನ ಸರಿ ಇಲ್ಲ ಸರ್, ನಂಬಿಕೆ ಅನ್ನೋದು ಬೇಕ್ರಿ.
ನಂಬಿಕೆ ಅಲ್ರಿ
ಹಾ ಈಗ ಹೋದ ಟೈಮ್ದಾಗ ನಮ್ದೇ ಗೆಲುವಾಗ್ತೈತಿ ಅಂತ ನಾವ್ ಹೋಗಿರ್ತಂದಾಗ ಒಂದೊಂದ್ ಟೈಮ್ನಾಗ ವಿಷಯ ನಮ್ಗ ಮಾತಾಡೋ ಟೈಮ್ದಾಗ ಅನಿವಾರ್ಯ ಹೋಗಿ ಹೆಚ್ಚು ಕಡಿಮೆನೂ ಆಗ್ತಿರ್ತಾವ. ಅವಾಗ ನಮಗ್ ಮ್ಯಾಳದ ಹಾಡಿಕೆ ಸರಿ ಆಗ್ಲಿಲ್ಪ ಅನ್ನುವಂತ ಜನ ಅಪವಾದನು ಇರ್ತಾರಲ್ಲ, ಬ್ಯಾಡಪ್ಪ ನಿಮ್ ಕಾರ್ಯಕ್ರಮ ನೀವು ಮಾಡ್ಕೊರಿ, ನಾವ್ ನೀವ್ ಹೆಂಗ್ ಮಾತಾಡ್ತೀವಿ ಮಾತಾಡ್ರಿ, ನಾವ್ ಬುಕ್ಕಿಗೆ ಬಾ ಅಂದ್ರ ಬರ ಪ್ರಶ್ನೆ ಮಾಡ್ರಿ, ಉತ್ತರ ಸಿಕ್ಕರೆ ಹೇಳವ, ಸಿಗ್ಲಿಲ್ಲ ಅಂದ್ರೆ ನಮ್ಗ ಪ್ರಶ್ನೆ ಮಾಡಕ್ ಆ, ಪ್ರಶ್ನೆ ತೆಗೆದು ಕೊಡ್ತು ಹಾಕ್ರಿ.
ಅಷ್ಟೇ.
ಮಾತಾಡೋದು ನೀವ್ ಏನ್ ಮಾತಾಡ್ತೀರಿ ಸ್ಟೇಜ್ ನೀವು ಮಾತಾಡ್ರಿ.
ನೀವು ಮಾತಾಡ್ರಿ ಅಂತ ಹೇಳಿ.
ಹಿಂಗ್
ಅಂದ್ರ ಮ- ಮುಂದಾಗಿ ನೀವು ಎಲ್ಲಾ ಈ- ಅಂದ್ರ ನೀವ್ ಎಲ್ಲಾನು ಹಿಂದ ನಿತ್ಯ ಮಾಡ್ತೀರಲ್ರಿ ಕೆಲ್ಸ.
ಇಲ್ಲ ಸರ್, ಅದು ಆ, ಇದು ನೋಡ್ರಿ, ಹಿಂದ್ ಹಿರಿಯರ್ ಒಂದ್ ಮಾತು ಹೇಳ್ಯಾರ, ಯಾರಿಗೇ ಆದ್ರೂ ಆ, ಮುಂದ್ ಗುರಿ ಇರ್ಬೇಕತ್ತ, ಹಿಂದ್ ಗುರು ಇರ್ಬೇಕತ್ತ.
ಗುರು ಇರ್ಬೇಕ.
ಗುರಿ ಸಾಧನೆ ಮಾಡ್ತಕ್ಕಂಥ ವ್ಯಕ್ತಿಗೆ ಹಿಂದ್ ಗುರು ಇರ್ಬೇಕತ್ತ. ಹಂಗ ನಾವು ಇಲ್ಲಿ ತನಕ ಈ ಸ್ಟೇಜ್ ಬಂದ್ರೆ ನಮಗೊಬ್ರು ಹಿಂದ್ ಗುರುಗಳಿದ್ರು.
ಹಾ ರೀ. ಹಾ, ನಿಮ್ಗೂ ಹಿಂದ ಗುರುಗಳು ಇದ್ದಾರ,
ಹಂಗ ನಮ್ಮನ್ನ ನಂಬಿರ್ತಕ್ಕಂಥ ಶಿಷ್ಯ ಮಕ್ಕಳಿಗೆ ನಾವು ಹಿಂದ್ ಅದನ್ನ ಒಂದ್ ಗುರಿ ಅವ್ರು ಮುಟ್ಬೇಕಾಗಿತ್ತಂದ್ರೆ ಹಿಂದ್ ಕುತ್ಕೊಂಡ್ ನಾವ್ ಏನ್ ಕೆಲಸ ಮಾಡ್ಬೇಕಲ್ಲ ಅದನ್ನ ಸಪೋರ್ಟ್ ಮಾಡೋ ಕೆಲಸ ಮಾಡಿದ್ವಿ.
ಸಪೋರ್ಟ್ ಮಾಡ್ಬೇಕು. ಹಾ ಹಾ ರೀ. ಇವೆಲ್ಲ ಹಾಡ್ಕಿ ಬುಕ್ ರೀ?
ಇವೆಲ್ಲ ಹಾಡಿಕೆ ಬುಕ್ಕ ಸರ್.
ಹಾ ಹಾ ರೀ. ಟೋಟಲ್ ಎಷ್ಟ್ ಬುಕ್ ಅದಾರ? ಒಂದ್ ನಾಲ್ಕ್ ಸಾವಿರ?
ಒಂದು ನಾಲ್ಕು ಸಾವಿರ, ಒಂದು ನೂರ ಹೆಚ್ಚು ಒಂದ್ ನೂರ್ ಕಡಿಮೆ ಒಟ್ಟು ನಾಲ್ಕು ಸಾವಿರ ತನಕ
ಹಾ ಸರ್, ನೀವು ಎಲ್ಲಾ ಬುಕ್ನು ಓದಿದ್ರಿ?
ಎಲ್ಲಾನು ಓದಿದೇನ್ರಿ.
ಹಾ ರೀ.
ಆ, ಎಲ್ಲಾ ಓದಿಕಿಶನ್ ಕೆಲವೊಂದ್ ಜನ ಚಾಟ್ ಅಂತ ಮಾಡ್ಯಾರ್ರಿ, ನಾವು ಚಾಟ್ ಮಾಡಿಲ್ಲ.
ಹಾ ಹಾ
ಅದ ಬುಕ್ಕದಾಗನ ಅಲ್ಲೇ ಏನ್ ನಮ್ಗೆ ಇಂಪಾರ್ಟೆಂಟ್ ವಿಷಯ ಅನಸ್ತತಿ ಅದನ್ನ ಮ್ಯಾಲ ಬರ್ದ್ ಬಿಡುದು.
ಹಾ ಹಾ ರೀ.
ಹ್ಮ್ ನಾ ಇನ್ ಇನ್ನೂ ಒಂದ್ ಕಡೆ ಏನ್ ಮಾಡ್ತೀನಿ ಅಂತಂದ್ರ ವಿಷಯನ ಆ, ಕೆಲವೊಂದ್ ಜನ ಮಾಡ್ತಾರ, ಕೆಲವೊಂದ್ ಜನ ಆ ಹ- ಹವ್ಯಾಸ ಇಲ್ಲ.
ಯಾವ
ನನಗ್ ನೆನಪಿನ ಶಕ್ತಿಯನ್ನು ಈಗ ಹೋಗಿದಾರಲ್ಲ ನಾಲ್ಕು ವರ್ಷದಿಂದ ಈ ಕಡೆ ವಿಷಯ ಓದಿನಿ ಅಂದ್ರೆ ಯಾರ್ದಾರ ಒಬ್ಬ ಸಹ ಕಲಾವಂತರ ಹಿಂಬಾಲಿ ಹಿಂಬಾಲಿ ಕಾಂಟ್ಯಾಕ್ಟ್ ಇದ್ದ ವ್ಯಕ್ತಿ ಹಿಂಬಾಲಿ ಅದನ್ನ ವಿಷಯ ಮಾತಾಡ್ಬಿಡ್ತೇನ್ರಿ ನಾ.
ಹಾ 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 ಹಾ
ನಮಗ್ ನೆನಪು ಉಳಿಲಿಲ್ಲ, ನೀವಾರ ನೆನಪಿಟ್ಕೊರಿ.
ಹ್ಮ್
ಇರ್ಲಿಲ್ಲ ಅಂದ್ರೆ ನಮ್ ಗುಡಿಯಾಗ ಹಾಡಕ್ ಹೋಗ್ತೀನಿ. ಇವ್ರು ಮಾಡುವನು ಗುರ್ತದ, ಅಲ್ಲಿ ಹಿರಿಯರ್ ನೀವು ಸಂದರ್ಶನ ಮಾಡ್ಕೊಂಡ್ ಬಂದ್ರೆ ಅವ್ರಿಗೂ ಗುರ್ತದ.
ಗುರ್ತದ.
ರವಿವಾರಕ್ಕೊಮ್ಮೆ ನಾ ಕಾ ಹೋಗ್ತೀನಿ ಗುಡಿ, ಅಮಾಶಿ ಒಮ್ಮೆ ಹೋಗ್ತೀನಿ.
ಹಾ ರೀ.
ಹೋದ್ನಂದ್ರ ನನಗ ಹಾಡಂತ ಅನ್ನಂಗಿಲ್ರಿ ಅವ್ರು, ಹಾಡ್ ಅನ್ನಂಗಿಲ್ಲ. ಯಾವ್ದಾರ ಒಂದ್ ಅಂತ ವಿಷಯ ನೆನಪು ಉಳಿಯುವಂತ ಹೇಳಂತಾರ ದೇವ್ರದ ಇತಿಹಾಸ.
ದೇವ್ರ ಇತಿಹಾಸ.
ಹಾಡು ಜನ ಸಾಕಷ್ಟು ಬಿಟ್ಟಾರ, ಹಾಡ್ದಾರ, ಹಾಡ್ತಾರು.
ಹ್ಮ್
ನನಗ್ ಹಾಡು ಅನ್ನಂಗಿಲ್ರಿ ಅವ್ರು. ಹಾಡ್ತಾನ ಕುಂಡಬೇಕು. ಏನಾರ ಅಂತದೊಂದು ವಿಷಯ ವಿಶೇಷ ಯಾರು ಕೆಲವೊಂದ್ ಜನಕ್ಕೆ ಗೊತ್ತಿಲ್ಲಾರಂತ ಯಾವ್ದಾರ ಒಂದ್ ಹೊಸ ವಿಷಯ ತೆಗೆದಿದ್ರೆ ಅದ್ ಏನೈತಿ ಅನ್ನೋದು ನಮ್ಗಷ್ಟು ಹಿಂಗ್ ಹೇಳಪ್ಪ.
ಹಾ ಹಾ
ಅಂತ ಕಿಶಿಂದ ಜ ಅಲ್ಲಿ ಹಿರಿಯರೆಲ್ಲರೂ ಕೂಡಿ ನನ್ನ ಬಾಯಲ್ಲಿ ಕೇಳ್ತಾರ. ಆ ಹಿರಿಯರದ ಒಂದು ಏನೈತಿ ಸಂಘ, ನಮ್ದು ಒಂದು ಕಮಿಟಿ, ಎಲ್ಲಾರ್ದು ನಮ್ಮ ಮ್ಯಾಗ ಅಭಿಮಾನ ಐತಿ.
ಹಾ, ಆದ್ರ ಇಲ್ಲಿ ಊರಾಗಿನವ್ರು ನಾವ್ ಈಗ ಬಂದಾಗ ಊರಾಗಿನ ಬರ್ಬೇಕಾದ್ರ ನೋ- ಅಲ್ಲೆಲ್ಲಾ ನಾವು ನೋಡಿವ್ರಿ. ಬಟ್ ಇಲ್ಲಿ ಜನ ಎಲ್ಲಾರು ನಿಮಗ್ ಸಪೋರ್ಟ್ ಅದಲ್ರಿ.
ಎಲ್ಲಾ ಜನ ಸರ್, ನಮ್ ನಮ್ ಸಮಾಜ ಗ್ರೂಪ್ ಅಂತ ಕಮಿಟಿ ಅಂತೇನಿಲ್ಲ.
ಹಾ ರೀ.
ನಮ್ಮ ಊರಾಗ ಇನ್ನುಳಿದ ಯಾವ ಸಮಾಜದವ್ರು ಅದಾರ ಅಂದ್ರು ಆ ನಾವ್ ಆ ಒಟ್ಟು ಆತ್ಮೀಯತೆಯಿಂದ ಎಲ್ಲಾರ ಮೇಲೆ ಆತ್ಮೀಯತೆಯಿಂದ ನಾವನ್
ಏ ಭಾರಿ. ನೋಡ್ರಿ, ಎಲ್ಲಾ ಕಡೆ ಹಾಡ್ಕಿ ಮಾಡವ್ರ ನೋಡಿದೇವ್ರಿ. ಅವ್ರವ್ರ ಊರಾಗ ಇಷ್ಟ ಬೆಂಬಲ ಕೊಟ್ಟದ್ ನಾವ್ ಎಲ್ಲಿ ಕೂಡ ನೋಡಿಲ್ರಿ.
ಎಲ್ಲಾ ಸಮಾಜದವ್ರು ನನಗ ಆತ್ಮೀಯತೆ ಅದಾರ ಸರ್.
ಹಾ ರೀ.
ಎಲ್ಲಾ ಸಮಾಜದ ಕಾರ್ಯಕ್ರಮ ಇದು ಅಂದ್ರು ಸ- ಧಾರ್ಮಿಕ ಕಾರ್ಯ ಇರ್ಲಿ, ಸಾಮಾಜಿಕ ಚಟುವಟಿಕೆ ಇರ್ಲಿ, ಹಲೋ ಅನ್ಬಾರ್ದು ಅಲ್ಲಿ ಹೋಗಿರ್ತೀವಿ ನಾವು.
ಹಾ ಹಾ
ನಮ್ಮ ಅಣ್ಣ ಆಯ್ತು, ನಾವ್ ಆಯ್ತು.
ಹಾ ರೀ.
ಒಂದ್ ನಮ್ಮ ಊರ್ದ್ ಗ್ರಾಮ ದೇವತೆ ಜಾತ್ರೆ ಐತಂದ್ರು ಅಲ್ಲಿ ನಮ್ಮ ಅಣ್ಣ ನಾವ ಇರ್ತೀವಿ. ಕಮಿಟಿ ನಿರ್ಣಾಯಕರ ತೆಗ್ಸಿ ನಮ್ಮ ಅಣ್ಣ ನನ್ನ ಇರ್ತಾನ್ರಿ.
ಹಾ ರೀ.
ನಮ್ಮನ್ ಬರ್ಕೊಳ್ಳಿ ಇದನ್ ಮಾಡಕ ನಮಗ್ ಹಚ್ಚಿರ್ತಾರ್ರಿ. ನಮ್ಮ ಅಣ್ಣ ಅಲ್ಲಿ ಆ, ಏನೋ ಒಂದು ತೆರಿಬಂಡಿ ಸ- ಸ್ಪರ್ಧೆ ಇರ್ಲಿ, ಎತ್ತು ಓಡ್ಸೋದಿರ್ಲಿ, ಅಲ್ಲಿ ಚೀಟಿ ಹಾಕಕ ಇಲ್ಲ ಅಂದ್ರ ಅದಕ್ಕ ಕುತ್ಕೊಂಡ್ ಟೈಮ್ ಆದ್ಕೊಂಡ್ ಚೀಲ ಬಿಡಾಕ ಅದಕ್ ಕಂಪಲ್ಸರಿ ನಮ್ಮ ಅಣ್ಣನ ಒಂದ್ ಹದಿನೈದು ಇಪ್ಪ ವರ್ಷ ಮ್ಯಾಲ ಆತ್ರಿ.
ಹಾ ಹಾ ಹಾ.
ಒಂದ್ ಹಿಂಗ್ ಸಾರ್ವಜನಿಕ ಚಟುವಟಿಕೆ ನಮ್ಮ ಊರಾಗ ಏನ್ ಕಾರ್ಯಕ್ರಮ ನಡೆದ್ರು ಎಲ್ಲಾ ಸಮಾಜದೊಳಗ ಅದೀವಿ ನಾವ. ನಮ್ದೇ ಆಗಿರ್ತಕ್ಕಂಥ ನಮ್ಮ ಧರ್ಮನಷ್ಟ ನಾವು ಕಾರ್ಯಕ್ರಮ ಚಟುವಟಿಕೆ ಭಾಗವಹಿಸ್ಬೇಕಂತೇನಿಲ್ಲ. ಯಾವುದೇ ಧರ್ಮದ ಕ- ಕಾರ್ಯಕ್ರಮ ಇದ್ರು ಅದ್ರಾಗ ನಾವು ಭಾಗವಹಿಸ್ತೀವಿ. ನನ್ನ ಎಲ್ಲಾ ಸಮಾಜದವ್ರದ್ದು ಒಂದು ಅಭಿಮಾನ ಐತಿ ನಮ್ಮ ಸರ್. ಹಾಂ ಸರ್.
ಆ ಈಗ ಹೆಂಗ್ ನಡ್ದದ್ರಿ ಜೀವನ?
ಏ ಆರಾಮ ಐತಿ ಸರ್.
ಚಲೋ ಅದರಿ.
ಒಟ್ಟ ಭಗವಂತನ ಪುಣ್ಯದಿಂದ ಏನೋ ಒಂದು ಶಿವಸ್ಥಾನದಾಗ ಹೊಕ್ಕಿದ್ರು ಅಲ್ಲಿಂದ ಏನೋ ಒಂದು ಅನಾಹುತನೋ ಆಪತ್ರೆ ತ್ರಾಸ ತೊಂದರೆಗಳಂತೂ ವೈಯಕ್ತಿಕಂತೂ ಕೆಲವೊಂದು ಇರ್ತಾವಲ್ಲ, ಅಂತವಕ್ಕ ಮತ್ತೆ ಇನ್ನು, ಆ, ಸಾರ್ವಜನಿಕದೊಳಗ ನಾ ದೋಸ್ತಿ ಸ- ಆ, ಸಂಘದೊಳಗ ಇರ್ತ ನಮ್ಮ ಸಂಪರ್ಕದೊಳಗ ಇರ್ತಕ್ಕಂಥವ್ರು ಕೆಲವೊಂದ್ ಮಂದಿ ಅಣುವತನಕ್ಕೂ ಸಹಾಯ ಸಹಕಾರ ಮಾಡ್ಕೊತ ನಡೆಸಿದಾರ್ರಿ, ನಡ್ದೈತಿ.
ಇರತ್ತವ್ರಿ. ನಡ್ಸಿದಾರ ಹಂಗೆ. ಒಟ್ಟಿಗೆ ಎಲ್ಲಾ ದೇವರ ಆಶೀರ್ವಾದದಿಂದ ಎಲ್ಲಾ ಚಲೋ ಅದ.
ಎಲ್ಲಾ ಭಗವಂತನ ಆಶೀರ್ವಾದದಿಂದ ಒಟ್ಟು ಆರಾಮ ಐತಿ ಸರ್.
ಆ ಇವತ್ತ ಬಂದು ಮಮದಾಪುರ ಗ್ರಾಮದ ಆ, ವಕೀಲರ ಸಾಹೇಬ್ರದು ಅವ್ರಿಗೆ ಗೊತ್ತಿದ್ದಷ್ಟು ಅವ್ರ ಆ, ತಮ್ಮ ಸಂದರ್ಶನವನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಹೆಚ್ಚಿನ ವಿಷಯಗಳನ್ನ ಮಾತಾಡಕ್ ನಮಗೂ ಕೂಡ ಆ, ಇದನ್ನ ಆಗಲ್ಲ. ಯಾಕಂತಂದ್ರ ಅವ್ರಿಗೂ ಒಂದ್ ಸ್ವಲ್ಪ ಆರೋಗ್ಯದಾಗ ಹೇರಪೇರ ಆಗಿರೋದ್ರಿಂದ ಅವ್ರದ್ದು ಈಗ ಮೊದಲಿನ ತರ ಆ, ಪರಿಸ್ಥಿತಿ ಒಳಗ್ ಇಲ್ಲ ಅವ್ರ. ಅದಕ್ಕೆ ಸುಮ್ ಏನೋ ಮ್ಯಾಲ ಮ್ಯಾಲ ಇದ್ದಿರ್ತಕ್ಕಂತ ವಿಷಯಗಳನ್ನ ಅವ್ರ ಜೊತೆ ನಾವು ಚರ್ಚೆ ಮಾಡಿ ನಿಮ್ಗೆ ತಿಳಿಸುವಂತ ಆ, ನಂದು ಒಂದ ಆಸೆ ಇತ್ತು, ಆ, ಮಮದಾಪುರ ವಕೀಲರ ಸಾಹೇಬ್ರನ್ನ ನಿಮ್ಗೆಲ್ಲರಿಗೂ ತೋರ್ಸ್ಬೇಕು ಅನ್ನೋದೊಂದು ಆಸೆ ಇತ್ತು. ಅದಕ್ಕೆ ಅವ್ರಿಗೆ ಬಂದು ನಾವು ಭೇಟಿಯಾಗಿ ಎಲ್ಲಾ ನಿಮ್ ವಕೀಲರ ಜೋಡಿ ಮಾತಾಡಿ ತಿಳಿಸುವಂತ ಒಂದು ಪ್ರಯತ್ನ ಮಾಡಿದ್ವಿ. ಆ ಮತ್ತ ಶಿವಲಿಂಗ ಈರಪ್ಪ ಪವಾಡೆ ಅಂತೇಳಿ ವಕೀಲ್ ಸಾಹೇಬ್ರವ್ರ.
ಈರಪ್ಪ ಪವಾಡಿ.
ಮತ್ತ ಯಾಕಂದ್ರ ಹೆಸರೇ ಹೇಳಿಲ್ಲ ನಾವು ವಕೀಲರ ವಕೀಲ ಅನ್ಕೋತೀರಿ. ಯಾಕಂದ್ರ ಹೊರಗೆಲ್ಲ ಹೆಸರು ಯಾರಿಗ್ ಗೊತ್ತಿಲ್ರಿ.
ಇನ್ನೊಂದ್ ಸರ್, ಲಾಸ್ಟ್ ಎಂಡಕ್ಕೆ ಬಂದು ನಮ್ದೊಂದು ಎಲ್ಲಾ ಕಲಾವಂತರಲ್ಲಿ ಒಂದು ವಿನಂತಿ ರೀ.
ಹಾ ರೀ. ಹಾ ರೀ. ಹಾ ಹಾ ಹಾ
ಈಗೇನು ನಾ ಹೇಳೀನಿ, ಅದಕ್ಕೆ ಹಿರಿಯರು ಒಂದು ಮಾತು ಹಿಂದೆ ಹೇಳ್ಯಾರ್ರಿ, ನಡೆ ನುಡಿ ಅಂತೇಳಿ.
ಹಾ ರೀ. ಹಾ ಹಾ.
ಆ ನಡೆಗೆ ಮತ್ತು ನುಡಿಗೆ ಹೊಂದಾಣಿಕೆ ಇರ್ಬೇಕು ಒಂದಕ್ಕೊಂದು.
ಹೊಂದಾಣಿಕೆ ಇರ್ಬೇಕು.
ಹೇಳೋದಷ್ಟೇ ಆಗ್ಬಾರ್ದು, ಹಂಗ ನಡ್ಕೊಳ್ಕೋಬೇಕು.
ನಡ್ಕೊಳಕ್.
ಕೆಲವೊಂದು ಕಲಾವಂತರಲ್ಲಿ ನಂದೊಂದು ವಿನಂತಿ ಐತ್ರಿ. ಕೆಲವೊಂದು ಅಂತೇನಿಲ್ಲ, ಆಲ್ ಕರ್ನಾಟಕ ಮಹಾರಾಷ್ಟ್ರ ತಂದು ಎಲ್ಲಾ ಕಲಾವಂತರಿಗೆ ನಾ ಒಂದು ವಿನಂತಿ ಐತ್ರಿ.
ಎಲ್ಲಾ ಕಲಾವಂತ. <laughs>
ಯಾ ದೇವ್ರ ಮ್ಯಾಗನು ಭೇದ ಭಾವ ಮಾಡಿ ಕಿಶಿಂದ ಹಾಡ್ಕಿ ಮಾಡ್ಬೇಡ.